ಗುರುಪೂರ್ಣಿಮೆ ನಿಮಿತ್ತ ಶಿರೂರ್ ಭಕ್ತಿ ಮಠಕ್ಕೆ ಹರಿದು ಬಂದ ಕರ್ನಾಟಕ ಮಹಾರಾಷ್ಟ್ರದ ಭಕ್ತರ ದಂಡು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಗಡಿ ಗ್ರಾಮ ಶಿರೂರ್ ಗ್ರಾಮದಲ್ಲಿ ಭಕ್ತಿ ಮಠವೆಂದೇ ಪ್ರಸಿದ್ಧಿ ಪಡೆದ ಖ್ಯಾತಿ ಈ ಮಠಕ್ಕಿದೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರದಿಂದ ಭಕ್ತರ ದಂಡೆ ಈ ದರ್ಶನಕ್ಕಾಗಿ ಹರಿದು ಬರುತ್ತದೆ ಇಲ್ಲಿ ಭಕ್ತರಿಗೆ ಶ್ರೇಷ್ಠವಾದ ಅನ್ನದಾನದ ಮೂಲಕ ದಿನನಿತ್ಯವೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿರುತ್ತದೆ ಯಾವುದೇ ಗೊಂದಲಗಳು ಇಲ್ಲದೆ ಶಾಂತ ರೀತಿಯಿಂದ ಭಕ್ತರು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಅನ್ನ ಸಂತರ್ಪಣೆ ಪಡೆಯುತ್ತಾರೆ ಅರಿವಿನ ಮಠದಲ್ಲಿ ಗುರುವಿಗೆ ನಮನ ಕತ್ತಲಿಂದ ಬೆಳಕಿನಡೆಗೆ ಸಾಗಿತು ಜೀವನ ಗುರು ಈ ಪದಕ್ಕೆ ಇರುವ ಶಕ್ತಿ ಸೌಮ್ಯತೆ ಸರಳತೆ ಏಕತೆ ಸಹನೆಗೆ ಹೋಲಿಸಿದರೂ ತಪ್ಪಾಗಲಾರದು ಹುಟ್ಟು ನಿಶ್ಚಿತ ಸಾವು ಖಚಿತ ಹುಟ್ಟು ಸಾವಿನ ಮಧ್ಯ ಮನುಷ್ಯನನ್ನು ಮನುಷ್ಯನನ್ನಾಗಿಸುವ ಅದ್ಭುತ ಶಕ್ತಿಯೇ ಗುರು ಗುರುಪೂರ್ಣಿಮೆ ಹಬ್ಬವು ಗುರು ಮತ್ತು ಶಿಷ್ಯರ ನಡುವಿನ ಪವಿತ್ರ ಸಂಬಂಧದ ಸಂಕೇತವಾಗಿದೆ ಗುರುಪೂರ್ಣಿಮೆ ಆಷಾಢ ಹುಣ್ಣಿಮೆ ಎಂದು ಆಚರಿಸಲಾಗುವ ಪವಿತ್ರ ಹಬ್ಬ ಮಹರ್ಷಿ ವೇದವ್ಯಾಸರ ಜನ್ಮದಿನವಾಗಿಯೂ ಇದನ್ನು ಆಚರಿಸಲಾಗುತ್ತದೆ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಲು ಮತ್ತು ಅವರ ಆಶೀರ್ವಾದ ಪಡೆಯಲು ಇದು ಅತ್ಯಂತ ಶುಭ ದಿನ ಗುರುಗಳನ್ನು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ ಪಾದಪೂಜೆಯ ಮೂಲಕ ಗುರುಗಳಿಗೆ ಭಕ್ತಿಭಾವದ ಉಡುಗೊರೆಗಳನ್ನು ನೀಡಿ ಅವರ ಆಶೀರ್ವಾದ ಪಡೆಯಲು ಅಥನಿ ತಾಲೂಕಿನ ಭಕ್ತಿ ಮಠದಲ್ಲಿ ಗುರುಗಳ ದರ್ಶನಕ್ಕೆ ಬಂದ ಭಕ್ತಗನ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಕಷ್ಟ ಕಾರ್ಪಣ್ಯಗಳಿಗೆ ದೈವಿ ಸ್ವರೂಪರಾದ ಶ್ರೀ ಕೊಂಡಿಬಾ ಮಹಾರಾಜರ ಪಾದಗಳಿಗೆ ನತಮಸ್ತಕರಾಗಿ ಭಕ್ತರು ಪಾದ ಪೂಜೆ ಮಾಡಿ ದರ್ಶನ ಪಡೆಯುವ ಮೂಲಕ ಗುರು ನಮನ ಸಲ್ಲಿಸಿದ್ದಾರೆ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಎಂಬ ಪದಕ್ಕೆ ಅತ್ಯುನ್ನತ ಸ್ಥಾನವಿದೆ ತಂದೆ ತಾಯಿಗೆ ಇರುವಂಥ ಶ್ರೇಷ್ಠ ಸ್ಥಾನದಲ್ಲಿ ನಿಲ್ಲುವ ಗುರುಗಳು ಶಿಸ್ತು ಶ್ರದ್ಧೆ ಮತ್ತು ಜ್ಞಾನದ ಪ್ರತಿಬಿಂಬ ಹೀಗಾಗಿ ಗುರುಗಳ ಆರಾಧನೆ ಮಾಡಲೆಂದೇ ಗುರು ಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ ಹಿಂದೂ ಧರ್ಮದ ಪ್ರಕಾರ ವೇದವ್ಯಾಸರ ಜನ್ಮದಿನವೆಂದು ಆಚರಿಸಲಾಗುವ ಈ ದಿನವು ಆಧ್ಯಾತ್ಮಿಕ ಶೈಕ್ಷಣಿಕ ಮತ್ತು ಮಾನವೀಯ ಮೌಲ್ಯಗಳು ಗುರುಗಳಿಗೆ ಸಮರ್ಪಣೆಯಾಗಿದೆ ಪಂಚ್ ನ್ಯೂಸ್ಗಾಗಿ ಶಿರೂರ್ದಿಂದ ಉಮೇಶ್ ಕೋಳಿ